ಪಾರ್ವತಿ ಪತಯೇ.
में, नासिक की हवाओं में, कोंकण के कोनों में, आई भवानी के चरणों में, लाखों मराठा के नस नस में है स्वराज।
ಚಿಕ್ಕಿರುವಾಗ ಬರೀ ಇವ್ರದ್ದೇ ಆಯಿತು, ಮೊಘಲರು, ಆಮೇಲೆ ಖಿಲ್ಜಿ ಸಂತತಿ, ಖಿಲ್ಜಿ ಸುಲ್ತಾನರು, ಅಲಾವುದ್ದೀನ್ ಖಿಲ್ಜಿ, ಅಕ್ಬರು, ಬಾಬರು, ಮತ್ತು ಅವನಷ್ಟು ಬಂದ ದಂಡೆತ್ತಿ ಹೋದ, ಇವನು ಇಷ್ಟು ಬಂದ ದಂಡೆತ್ತಿ ಹೋದ, ದೋಚಿಕೊಂಡು ಹೋದ, ಅದೇ ಕಲ್ತದ್ದಾಯ್ತು ನಾವು ಸಣ್ಣ ವಯಸ್ಸಲ್ಲಿ. ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಸೊ ಹೊಸಬ್ರಾಗಿದ್ದರೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಲಾಸ್ಟ್ ನಿನ್ನೆ ಒಂದು ಮೂವಿ ನೋಡಿದೆ, ಶಿವಾಜಿ ಮಹಾರಾಜರ ಮಗನ ಮೂವಿ. ಯಪ್ಪ, ಬೆಂಕಿ ಮೂವಿ ಮಾತ್ರ. ಶಿವಾಜಿ ಮಹಾರಾಜ್ ಬಗ್ಗೆ ಗೊತ್ತಿರುತ್ತೆ ನಮಗೆ, ಸೊ ಅವರದ್ದು ಸಾಧನೆ ಏನು, ಅವರ ಶೌರ್ಯ ಏನು, ಅದೆಲ್ಲ ನಮಗೆ ಗೊತ್ತಿರುತ್ತೆ. ಬಟ್ ಅವರ ಮಗ ಶಾಂಭಾಜಿ ಮಹಾರಾಜರವರ ಬಗ್ಗೆ ಯಾವುದೇ ಉಲ್ಲೇಖ ಅಂದರೆ ನಾವು ಇಷ್ಟಿಗೆಲ್ಲ ಗೊತ್ತಿರಲಿಲ್ಲ. ಯಾಕಂದರೆ ನಾವು ಚಿಕ್ಕಿರುವಾಗ ಬರೀ ಇವ್ರದ್ದೇ ಆಯಿತು, ಮೊಘಲರು, ಆಮೇಲೆ ಖಿಲ್ಜಿ ಸಂತತಿ, ಖಿಲ್ಜಿ ಸುಲ್ತಾನರು, ಅಲಾವುದ್ದೀನ್ ಖಿಲ್ಜಿ, ಅಕ್ಬರು, ಬಾಬರು, ಮತ್ತು ಅವನಷ್ಟು ಬಂದ ದಂಡೆತ್ತಿ ಹೋದ, ಇವನು ಇಷ್ಟು ಬಂದ ದಂಡೆತ್ತಿ ಹೋದ, ದೋಚಿಕೊಂಡು ಹೋದ, ಅದೇ ಕಲ್ತದ್ದಾಯ್ತು ನಾವು ಸಣ್ಣ ವಯಸ್ಸಲ್ಲಿ. ಕೃಷ್ಣದೇವರಾಯ ಅವ್ರದ್ದು, ಮತ್ತು ಮೈಸೂರು ರಾಜರು, ಹಾಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ಇಮ್ಮಡಿ ಪುಲಿಕೇಶಿ ಅವ್ರ ಬಗ್ಗೆ ನಮಗೆ ಯಾವುದೇ ಪಠ್ಯಪುಸ್ತಕದಲ್ಲಿ ಬಂದೇ ಇಲ್ಲ. ಹಾಂ, ಏನಕ್ಕಂತ ಗೊತ್ತಿಲ್ಲ. ನಮ್ಮ ರಾಜರ ಬಗ್ಗೆ ಹೇಳ್ಕೊಳ್ಳೋಕ್ಕೆ ಒಂಥರ ಮುಜುಗರ ಆಗ್ತಿದೆಯಾ ಅಂತ ನಮ್ಮ ಸರ್ಕಾರಕ್ಕೆ. ಇವು Chhaava ಮೂವಿ ಬಗ್ಗೆ ಹೇಳೋಕ್ಕೋದ್ರೆ ಮಾತ್ರ ಅದನ್ನು ಹೇಳಿ ಎಕ್ಸ್ಪ್ಲೇನ್ ಮಾಡಿ ನಮ್ಮ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಅದನ್ನು ನೋಡಬೇಕು. ಯಾರೆಲ್ಲ Chhaava ಮೂವಿ ನೋಡಿಲ್ಲ ನೋಡಿ, ಯಾವುದ್ಯಾವುದೋ ನೋಡ್ತೀರಾ ಈ ಮೂವಿ ನೋಡಿ, ಬೆಂಕಿ ಮೂವಿ ಮಾತ್ರ. ನಿನ್ನೆ ನೋಡಿರೋದು ಒಂಥರ ಲಾಸ್ಟ್ ಸೀನ್ ಮಾತ್ರ ಯಾವುದೇ ಒಬ್ಬ ಹಿಂದೂ ಆಗಲಿ ಒಂಥರ ರಕ್ತ ಕುದಿಯುತ್ತೆ. ಯಾಕಂದರೆ ನಮ್ಮವರು ನಮಗೆ ಮೋಸ ಮಾಡೋದಕ್ಕೆ ಉದಾಹರಣೆನೇ ಹಿಂದಿನ ಕಾಲದಲ್ಲಿ ಕೂಡ ಇದೆ. ರಾಜ್ಯಗೋಸ್ಕರ ತನ್ನ ಅಣ್ಣನ ಮಕ್ಕಳನ್ನು ಅಥವಾ ಚಿಕ್ಕಪ್ಪನ ಮಕ್ಕಳನ್ನು ಇದು ಮಾಡೋದು ರಾಜ್ಯಕ್ಕೋಸ್ಕರನೇ. ವಾಯ್ಸ್ ಆಗಿರ್ಬೋದು ಖಡಕ್, ಮತ್ತು ಔರಂಗಜೇಬ ಮಾಡಿರೋದು ಕೂಡ ಟಾಪ್ ಆಗಿದೆ ಆ್ಯಕ್ಟರು. ಓಕೆ, ಈ ಮೂವಿ ಯಾಕೆ ಶಾಂಭಾಜಿ ಬಗ್ಗೆ ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಆಲ್ರೆಡಿ ಗೊತ್ತಿರುತ್ತೆ ಶಿವಾಜಿ ಮಹಾರಾಜರ ಸಾಧನೆ ಏನು ಅಂತ ಆಲ್ರೆಡಿ ನಮ್ಗೆ ಗೊತ್ತಿರುತ್ತೆ. ಈ ನಮ್ಮದು ಕಾಲೇಜ್ ಲೈಫಲ್ಲಿ ಬಿಡಿ, ಕಾಲೇಜ್ ಲೈಫಲ್ಲಿ ಶಿವಾಜಿ ಬಗ್ಗೆ ನಂಗೆ PUCಯಲ್ಲಿತ್ತು. ಬಟ್ ಅದ್ರ ಬಗ್ಗೆ, ಸುಲ್ತಾನರ ಬಗ್ಗೆ, ಅಪ್ಪ ಅವ್ರು ಮಾತ್ರ ಬೆಂಕಿಯಾಗಿ ಕಾಣ್ತಾಯಿದ್ರು ಇದರಲ್ಲಿ ಹಿಸ್ಟ್ರಿಯಲ್ಲಿ ಯಾವ್ದಾದ್ರು ನಮ್ಮ ಕಲಿಯುವಾಗ. ಬಟ್ ಅವ್ರು ಎಷ್ಟು ಕಾಡಿದ್ದಾರೆ ಅಂದರೆ ನಮ್ಮ ರಾಜರು ಹೆವಿ ಕಾಡಿದ್ದಾರೆ. ಓಕೆ, Chhaava ಸಂಭಾಜಿ ಮಹಾರಾಜರ ಬಗ್ಗೆ ಅಂದರೆ ನಮಗೆ ಶಿವಾಜಿ ಮಹಾರಾಜರ ಬಗ್ಗೆ ಗೊತ್ತು, ಸಂಭಾಜಿ ಮಹಾರಾಜರು ನಮಗೆ ಗೊತ್ತಿರಲಿಲ್ಲ. ಇದೆಲ್ಲ ಬರಬೇಕು, ಇದೆಲ್ಲ ಮೂವಿ ಬರಬೇಕು. ಯಾರೆಲ್ಲ ಮಹಾರಾಜರು ಆಳ್ವಿಕೆ ನಡೆಸಿದ್ದಾರೆ, ಸಾಧನೆ ಮಾಡಿದ್ದಾರೆ, ಅವರ ಬಗ್ಗೆ ಬರಬೇಕು. ಈ ಮೊಘಲರು, ಸುಲ್ತಾನರು ಅವ್ರ ಬಗ್ಗೆ ಸುಮ್ಮನೆ ಯಾಕೆ ಮೂವಿ ಮಾಡೋದು? ಸುಮ್ಮನೆ ವೇಸ್ಟ್ ಅದು. ಅವ್ರ ಬಗ್ಗೆ, ಸುಲ್ತಾನ ಬಗ್ಗೆ ಮಾಡಿದ್ರು ಕೂಡ ವೇಸ್ಟ್ ಅದು. ನಮ್ಮ ಕೃಷ್ಣದೇವರಾಯ ಅವರ ಆಳ್ವಿಕೆಯಲ್ಲಿ ನಾನು ವೈಭೋಗಗಳು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ನಮಗೆ ಇದಾಗಲ್ಲ, ಅಷ್ಟು ವೈಭೋಗ ಇತ್ತು. ಈ ಔರಂಗಜೇಬ ಏನಿದ್ದಾನೆ, ಅವನಿಗೆ ಸ್ವಲ್ಪ ತಲೆನೋವು ಅಂದರೆ ಶಿವಾಜಿ ಮಹಾರಾಜರ ಮಗ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ರಾಜ್ಯವನ್ನು ಇದು ಮಾಡಿದ್ದಾರೆ, ಒಪ್ಪಂದ ಮಾಡಿ ಅಥವಾ ತನ್ನ ಇದು ಮಾಡೋಕ್ಕೆ ಅಂದರೆ ತನ್ನ ಬಲೆಗೆ ಬೀಳಿಸಿ ಎಲ್ಲ ರಾಜರನ್ನು ಇದು ಮಾಡಿದ್ದಾರೆ. ಬಟ್ ಸಂಭಾಜಿ ಮಹಾರಾಜರು ಒಪ್ಪಂದ ಮಾಡ್ಕೊಳ್ಳಿಲ್ಲ. ಯಾಕಂದರೆ ತಂದೆ ಮಾತಿಗೆ ಹಿಂದುತ್ವ ಸ್ಥಾಪನೆ ಮಾಡು, ಹಿಂದೂ ಸಾಮ್ರಾಜ್ಯ ಕಟ್ಟಬೇಕು ಅಂತ, ಉಳಿಸ್ಕೊಳ್ಬೇಕು, ಕಟ್ಟದಾಗಿದೆ ಉಳಿಸ್ಕೊಳ್ಬೇಕು ಅಂತ ಸ್ವತಂತ್ರ ಮಾಡಿ ಆ ಫಿಲ್ಮಲ್ಲಿದೆ. ನಾನು ಹೇಳಿದರೆ ನಿಮಗೆ ಅಷ್ಟು ಅರ್ಥ ಆಗಲ್ಲ, ಮೂವಿಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅದು ಹಿಂದಿಯಲ್ಲಿ ಬಂದಿರೋದು ಮೂವಿ. ಹಿಂದಿ ಆಲ್ಮೋಸ್ಟ್ ಎಲ್ರಿಗೂ ಅರ್ಥ ಆಗುತ್ತೆ ಹಿಂದಿ. ಮತ್ತು ಅರ್ಥ ಆಗಿಲ್ಲ ಅಂದರೆ ಕನ್ನಡದಲ್ಲಿ ಬರ್ಬೋದು, ನೆಕ್ಸ್ಟು ಮೇ ಬಿ ಬರ್ಬೋದು. ನಮ್ಮ ಸಂಭಾಜಿ ಮಹಾರಾಜರ ರಾಜ್ಯವನ್ನು ವಶಪಡಿಸೋಕೆ ಆಗಿಲ್ಲ. ಏನೋ ಮಾಡಿದ್ರು, ಹೋರಾಟ ಮಾಡಿದ್ರು. ಅವರು ಬಡಿದ್ರಂದರೆ, ಸದೆ ಬಡಿದ್ರಂದರೆ, ಇದರಲ್ಲಿ ಮೂವಿಯಲ್ಲಿದೆ, ಈ ನೋಡಿದ್ರೆ ನನಗೆ ಸ್ಟಾರ್ಟಿಂಗ್ ನಾವು ನನಗೆ ನಗು ಬರ್ತಾಯಿತ್ತು, ಹೆಂಗೆಲ್ಲ ಮಾಡಿದ್ರೆ ಅಂದರೆ ನಮಗೆ ಅದು ಗೊತ್ತೇ ಇಲ್ಲ ವಿಷಯ. ಯಾಕೆ ನಾವು ಇವಾಗ ಹಿಸ್ಟ್ರಿ ಬಗ್ಗೆ ಬುಕ್ಕನ್ನೆಲ್ಲ ನೋಡೋದು ಅಷ್ಟು ಬರಲ್ಲ. ಕಾಲೇಜಲ್ಲಿ ಬಂದರೆ ಓದ್ತೀವಿ, ಯಾಕಂದರೆ ಎಕ್ಸಾಮ್ ಬರಿಬೇಕಲ್ವ, ಅದಕ್ಕಾದರೂ ಓದ್ತೀವಿ ನಾವು. ಎಕ್ಸಾಮ್ ಬರಿಬೇಕು ಅಂತ ಓದ್ತೀವಿ ನಾವು ರಾಜರ ಬಗ್ಗೆ. ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಅದೇ ಆಗಿರೋದು. ಇವಾಗ ಖಿಲ್ಜಿ ಬಗ್ಗೆ ಓದ್ತಾ ಓದ್ತಾ ಅವ್ರ ಬಗ್ಗೆ ಮಾತ್ರ ಗೊತ್ತಿರೋದು ಬಿಟ್ಟು ನಮ್ಮ ರಾಜ್ಯ ಬಗ್ಗೆ, ರಾಜ್ಯರ ಬಗ್ಗೆ ಗೊತ್ತಿಲ್ಲ. ಈ ಥರ ಎಲ್ಲ ಮೂವಿ ಅಂದರೆ ನಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟು ಬರಬೇಕು ಕೆಲವೊಂದು ಮೂವಿ. ನನ್ನ ವೆಯ್ಟಿಂಗಲ್ಲಿರೋದು ನೆಕ್ಸ್ಟು ಮಾಡಿದರೆ ಇಮ್ಮಡಿ ಪುಲಿಕೇಶಿ ಬಗ್ಗೆ ಮಾಡಬೇಕು ಮೂವಿ. ದಕ್ಷಿಣ ಪಥೇಶ್ವರ ಅವ್ರ ಬಗ್ಗೆ ಮಾಡಬೇಕು, ಒಂದು ಮೂವಿ ಮಾಡಬೇಕು. ನಾನು ಕೂಡ ವೆಯ್ಟಿಂಗಲ್ಲಿದ್ದೀನಿ. ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಇಮ್ಮಡಿ ಪುಲಿಕೇಶಿ ಮೂವಿ ಬರಬೇಕು. ಯಾರಿಗೆ ಸೂಟೇಬಲ್ ಕ್ಯಾರೆಕ್ಟ್ ಅಂದರೆ ಆ್ಯಕ್ಟರ್ ಆಗುತ್ತೋ ಅವ್ರಿಗೆ ಅವರೇ ಆ್ಯಕ್ಟಿಂಗ್ ಮಾಡಬೇಕು. ನಾನು ಹೇಳಲ್ಲ ಯಾರು ಸೂಟೇಬಲ್ ಆಗ್ತಾರಂತ, ಯಾಕಂದರೆ ನಾವು ಹೇಳೋದೊಂದು ಮತ್ತೆ ಅದು ಆಗೋದೊಂದು ಬೇಡ. ಯಾರಿಗೆ ಸೂಟೇಬಲ್ ಆಗುತ್ತೋ ಅವರೇ ಆ್ಯಕ್ಟ್ ಮಾಡಲಿ. ಆ ಕದರು ಕಡಕು ಅಂತಿರಬೇಕು. ನಾನು ಇವ್ರನ್ನ ಯಾರೇ ಆಗಲಿ, ನಾವು ಇಮ್ಮಡಿ ಪುಲಿಕೇಶಿ ಬಗ್ಗೆ ನಾನು ಕೇಳಿದ್ದೀನಿ, ಎಷ್ಟೋ ಕೇಳಿದ್ದೀನಿ, ಬಟ್ ಅವರ ಸಾಧನೆಗಳು ನಮಗೆ ಅಷ್ಟೊಂದು ಮಾಹಿತಿ ಬರಲಿಲ್ಲ. ನಾವು ಬೇಕಿದ್ರೆ ಯೂಟ್ಯೂಬಲ್ಲೆಲ್ಲ ನೋಡ್ತೀವಿ. ಎಂಥ ಟ್ರಾಫಿಕ್ ಮಾರೆ, ಬೆಳಿಗ್ಗೆ ಬೆಳಿಗ್ಗೆ ಟ್ರಾಫಿಕ್ಕು. ನಾನು ಸ್ಟಾರ್ಟಿಂಗ್ ನಂಗೆ ಗೊತ್ತಿಲ್ಲ Chhaava ಅಂದರೆ ಏನು ಅಂತ ನಂಗೆ ಗೊತ್ತಿರಲಿಲ್ಲ. ನನ್ನ ಪ್ರಕಾರ ನಾನು ಶಿವಾಜಿ ಮಹಾರಾಜರ ಬಗ್ಗೆ ಮೂವಿ ಬಂದಿರ್ಬೋದು. ನಾನು ಅನ್ಎಕ್ಸ್ಪೆಕ್ಟೆಡ್ ಹೋಗಿರೋದು, ಅಂದರೆ ನೋಡಬೇಕು ಅಂತ ಹೋಗಿರೋದು. ಬಟ್ ನಾನು ಇದ್ರ ಬಗ್ಗೆ ಏನು Chhaava ಅಂದರೆ ಏನು ಅದರ ಬಗ್ಗೆ ಮಾಹಿತಿ ಇಲ್ಲದೆ ಹೋದವನು ನಾನು ಮೂವಿ ನೋಡೋಕ್ಕೆ. ಮತ್ತು ನೋಡುವಾಗ ಗೊತ್ತಾಯಿತು, ಇದು ಸ್ಟಾರ್ಟಿಂಗ್ ನಂಗೆ ಗೊತ್ತಾಗಿಲ್ಲ ಯಾಕೆ ಔರಂಗಜೇಬ ಯಾಕೆ ಅಷ್ಟು ಮುದುಕಾಗಿದ್ದಾನೆ, ಔರಂಗಜೇಬ ಯಾಕೆ ಮುದುಕಾಗಿದ್ದಾನೆ ಅಷ್ಟು, ಶಿವಾಜಿ ಮಹಾರಾಜರ ಬ್ರದರ್ ಯಾಕೆ ಹಂಗಿದ್ದಾರೆ ಅಂತ ನೋಡುವಾಗ ಮತ್ತೆ ಗೊತ್ತಾಯಿತು, ಓಕೆ ಇದು ಶಾಮಾಜಿ ಮಹಾರಾಜರ ಬಗ್ಗೆ ಇರೋದು ಸ್ಟೋರಿ. Chhaava ಮೂವಿ ಬಗ್ಗೆ ನನಗೆ ಹೇಳೋಕ್ಕಾಗ್ತಿಲ್ಲ, ಮತ್ತು ಟ್ರಾಫಿಕಲ್ಲಿ ನನಗೆ ಮಾತಾಡೋಕ್ಕಾಗ್ತಿಲ್ಲ, ಹಂಗಾಯ್ತು ನನ್ನ ಕತೆ. ಯಪ್ಪ, February 19 Shivaji Jayanti, Shivaji Maharaj Jayanti. Shivaji ಮಹಾರಾಜರ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ ಎಲ್ರಿಗೂ. ಅವ್ರ ಬಗ್ಗೆ ಹೇಳೋದು ಏನು ಅಂತ ನೀವೇ ಕಮೆಂಟ್ ಹಾಕಿ. ವೀಡಿಯೋ ಮಾಡಬೇಕಾ ಬೇಡ? ನಾನು ವೀಡಿಯೋ ಮಾಡಿದ್ರೆ ಒಂದು 10 ದಿನ ಹೋಗುತ್ತೆ, ಯಾಕಂದರೆ ಕೆಲಸ ಅಷ್ಟಿದೆ. ಯಪ್ಪ, ಏನು ಮಾಡೋದು ಗೊತ್ತಾಗ್ತಿಲ್ಲ. ವ್ಲಾಗ್ ಮಾಡಬೇಕಾ, ಕೆಲಸ ಮಾಡಬೇಕಾ? ನಿಮಗೆ ಫುಲ್ಲು ಸ್ಟೋರಿ ಬೇಕಾದರೆ ಮೂವಿನೇ ನೋಡಿ, ನಾನು ಇಷ್ಟೇ ಹೇಳ್ತಾ ಇರೋದು. ಚೆನ್ನಾಗಿದೆ ಮೂವಿ. ಮತ್ತು ನೋಡಿದವ್ರು ಕಮೆಂಟ್ ಮಾಡಿ ಹೆಂಗಿದೆ ಮೂವಿ ಅಂತ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚಿನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Love you. Take care. Bye bye.